ಅಜ್ಜಿಗೆ ಅರಿವೆ ಚಿಂತೆ ಆದ್ರೆ ಅಲ್ಯಾರಿಗೋ ಒಬ್ರಿಗೆ ಬೇರೆ ಚಿಂತೆ ಕಾಡ್ತಾ ಇತ್ತಂತೆ. ಇಂತಹ ಕತೆಗಳಾಗ್ಬಿಡ್ತಲ್ರಿ ಇವತ್ತಿನ ದಿನ ನಮ್ಮ ರಾಜಕಾರಣಿಗಳದ್ದು. ನರೇಂದ್ರ ಮೋದಿಯವರನ್ನ ವಿರೋಧಿಸುವಂತಹ ಭರದಲ್ಲಿ ನಮ್ಮ ಭಾರತೀಯ ಸೇನೆಯನ್ನ ಅವಮಾನಿಸುವಂತಹ, ವಿರೋಧಿಸುವ ಹಂತಕ್ಕೆ ಇವತ್ತಿನ ದಿನ ನಮ್ಮಲ್ಲೇ ಇರುವಂತಹ ಕೆಲವೊಂದಷ್ಟು ಜನ ರಾಜಕಾರಣಿಗಳು ಬಂದು ತಲುಪಿದ್ದಾರೆ ಅಂದ್ರೆ ನಾವು ನೀವುಗಳೆಲ್ಲ ಒಮ್ಮೆ ಯೋಚನೆಯನ್ನ ಮಾಡಲೇಬೇಕಾಗುತ್ತೆ. ಅಲ್ಲೊಬ್ಬ ರಾಜಕಾರಣಿ ಪ್ರಶ್ನೆಯನ್ನ ಮಾಡ್ತಾನೆ, ಸಾಕ್ಷಿಯಲ್ಲಿ ಇದೆಯಪ್ಪ, ಸಾಕ್ಷಿನ ಕೊಡ್ರಪ್ಪ ಅಂತ ಕೇಳ್ತಾನೆ. ಇನ್ನೊಬ್ಬ ರಾಜಕಾರಣಿ ಹೇಳ್ತಾನೆ, 4 ಇದು ಫೈಟರ್ ಜೆಟ್ಗಳು ಮೇಲೆ ಹೊರಟೋಗ್ಬಿಟ್ವಂತೆ, ಹೋಗ್ಬಿಟ್ಟು ಹಂಗೆ ವಾಪಸ್ ಬಂದು ಲ್ಯಾಂಡ್ ಆಗ್ಬಿಟ್ವಂತೆ. ಏನ ಫೈಟರ್ ಜೆಟ್ನ ತೆಗೆದುಕೊಂಡು ಹೋಗ್ಬಿಟ್ಟು ಕಾಫಿ ಕುಡಿಯಕ್ ಹೋಗಿದ್ರಾ, ಟೀ ಕುಡಿಯಕ್ ಹೋಗಿದ್ರಾ, ಅಥವಾ ತಿಂಡಿ ತಿನ್ನಕ್ ಹೋಗಿದ್ರಾ, ಅಥವಾ ಫೈಟರ್ ಜೆಟ್ಗಳು ಫ್ರೀಯಾಗಿ ನಿಂತಿದ್ದಾವೆ ಬಾ ಸಿಟಿನ ಒಂದೆರಡು ರೌಂಡ್ ಹೊಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಏನಾರು ತೆಗೆದುಕೊಂಡು ಹೋಗಿದ್ರ? ಇನ್ನೂ ಬುದ್ಧಿವಂತರು ಇದ್ದಾರೆ. ಅವ್ರು ಇನ್ನೆಂತ ಬುದ್ಧಿವಂತರು ಅಂದ್ರೆ, ಏನ್ರಿ ಸತ್ತಿರೋಂಥವ್ರು 100 ಜನನೇ ಅಂತ ಹೆಂಗ್ರಿ ಹೇಳ್ತೀರಾ ನೀವು? ಆ ಸತ್ತಿರೋಂಥವ್ರು 100 ಜನನು ಭಯೋತ್ಪಾದಕರೇ ಅಂತ ಹೆಂಗ್ ಹೇಳ್ತೀರಾ ಅಂತ ಕೇಳ್ತಾರೆ. ಹೋಗಿ ಸುಮ್ಮನೆ ನೀವೇ ಬಾರ್ಡರ್ ದಾಟ್ಬಿಟ್ಟು ಹೋಗ್ಬಿಟ್ಟು ಅವ್ರ ಅಮಾಯಕರ ಅಥವಾ ಭಯೋತ್ಪಾದಕರ ತಿಳ್ಕೊಂಬನ್ನಿ, ತಿಳ್ಕೊಂಬಂದು ನಮಗೂ ತಿಳಿಸಿ, ನಾವು ತಿಳ್ಕೊಳ್ತೀವಿ ಅವ್ರ ಭಯೋತ್ಪಾದಕರ ಅಥವಾ ಅಮಾಯಕರ ಅಂತ. ಇವ್ರುಗಳ ಮಧ್ಯದಲ್ಲಿ ಇನ್ನೊಂದೆರಡು ವಿಚಿತ್ರದವಿದಾವೆ. ಟೆಕ್ನಾಲಜಿ ಟೆಕ್ನಿಕಲ್ ಆಗೆಲ್ಲ ಪ್ರಶ್ನೆಯನ್ನ ಮಾಡ್ತಾರೆ. ಇವರೆಲ್ಲ ಎಂತಹ ರಾಜಕಾರಣಿಗಳು ಅಂದ್ರೆ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ವರ್ಕ್ ಮಾಡಿ ಅಲ್ಲಿಂದ ರಿಟೈರ್ಡ್ ಆಗಿ ಡೈರೆಕ್ಟ್ ರಾಜ್ಯಕ್ಕೆ ಬಂದಿರೋಂಥವ್ರು. ವಾರೇನಾರು ಮಾಡಿದ್ರೆ ಶಾಂತಿ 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 ಅಂತಾರೆ, ವಾರೇನಾರು ನಿಲ್ಸಿದ್ರೆ ಯಾಕ್ರೀ ನಿಲ್ಸುದ್ರಿ ಅಂತ ಪ್ರಶ್ನೆಗಳನ್ನ ಮಾಡ್ತಾರೆ. ಟ್ರಂಪ್ ಹೇಳಿದ್ರಂತೆ ನಿಲ್ಸ್ಬಿಡು ಅಂತ ಅಂದ್ಬಿಟ್ಟು ಮೋದಿಗೆ, ಅದಕ್ಕೆ ಮೋದಿ ನಿಲ್ಸ್ಬಿಟ್ಟಿದ್ದಂತೆ. ಎಂತಹ ತಮಾಷೆಯ ಮಾತುಗಳು. ಆ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ಗೆ ಎಷ್ಟು ನಗು ಬರ್ತಾ ಇರುತ್ತೆ, ಅಷ್ಟು ನಗು ಬರ್ತಾ ಇರುತ್ತೆ. ರಾಜಕಾರಣಿಗಳಿಗೆ ಹೇಳುವಂತಹದ್ದು, ಮಾಡಿದ್ರೆ ಸರಿಯಾಗಿ ರಾಜಕೀಯವನ್ನು ಮಾಡಿ, ಆಗ್ಲಿಲ್ವ ಹೋಗಿ ಸೇನೆಗೆ ಸೇರ್ಕೊಂಬಿಡಿ. ಸೇನೆಯ ರಣತಂತ್ರಗಳು ತುಂಬಾ ತುಂಬಾ ಇರ್ತವೆ. ಆ ಸೇನೆಯ ಎಲ್ಲ ರಣತಂತ್ರಗಳನ್ನ ಎಲ್ಲರೂ ಹೇಳ್ಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಸೇನೆಯ ರಣತಂತ್ರಗಳನ್ನ ಹೇಳಲೇಬೇಕು ಅಂತ ಯಾವುದೇ ಕಾನೂನುಗಳಿಲ್ಲ, ಯಾವುದೇ ನಿಯಮಗಳು ಸಹ ಇಲ್ಲ. ನೀವು ಪ್ರಶ್ನೆಗಳನ್ನ ಮಾಡಿ, ಸರಿಯಾದಂತಹ ರೀತಿಯಲ್ಲಿ ಪ್ರಶ್ನೆಗಳನ್ನ ಮಾಡಿ. ಒಳ್ಳೆ ನೀವು ಪ್ರಶ್ನೆಗಳನ್ನ ಮಾಡುವಂತಹದ್ದು ಯಾವ ರೀತಿಯಾಗಿ ಅಂತಂದ್ರೆ, ಒಳ್ಳೆ ಚೈಲ್ಡ್ಗಳ ರೀತಿಯಾಗಿ ಪ್ರಶ್ನೆಗಳನ್ನ ಮಾಡ್ತಿರಲ್ಲ, ನಗು ಬರ್ತಾ ಇರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನಗ್ತಾ ಇರ್ತವೆ. ಸಾಕ್ಷಿ ಕೇಳ್ತೀರಾ, ಆ ಸ್ಯಾಟಲೈಟ್ ಇಮೇಜಸ್ ಎಷ್ಟು ಫೋಟೋಸ್ಗಳಿದಾವೆ, ನಮ್ದು ಬೇಡಪ್ಪ, ಕನ್ನಡ ಇದು ನ್ಯೂಸ್ ಚಾನಲ್ ಬೇಡ, ನ್ಯಾಷನಲ್ ಮೀಡಿಯಾಗಳದ್ದು ಬೇಡ, ಇಂಟರ್ನ್ಯಾಷನಲ್ ಮೀಡಿಯಾಗಳು ಸುದ್ದಿನ ಕೊಡ್ತಾ ಇದ್ದಾವೆ, ಏಜೆನ್ಸಿಗಳು ರಿಪೋರ್ಟ್ ಕೊಡ್ತಾ ಇದ್ದಾವೆ, ಇಂಟರ್ನ್ಯಾಷನಲ್ ಏಜೆನ್ಸಿಗಳು ಇಲ್ಲ ಡ್ಯಾಮೇಜ್ ಆಗಿದೆ ಅಂತ. ಅದಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನದಲ್ಲೇ ಇರುವಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳೆಲ್ಲ ಹರಿದಾಡ್ತಾ ಇದ್ದಾವೆ. ಇದಕ್ಕಿಂತ ಸಾಕ್ಷಿಗಳು ಬೇಕಾ? ಇನ್ನೆಷ್ಟು ಸಾಕ್ಷಿಗಳು ಅಂತ ಕೊಡ್ತಾರೆ? ಒಂದು ಹೇಳ್ತೀನಿ ಕೇಳಿ, ರಾಜಕಾರಣಿಗಳಲ್ಲಿ ಸರಿಯಾದಂತಹ ರೀತಿಯಲ್ಲಿ ರಾಜಕೀಯವನ್ನು ಮಾಡಿ, ಇಲ್ಲ ಬಿಟ್ಬಿಡಿ ರಾಜಕೀಯವನ್ನು ಮಾಡೋದನ್ನ. ಈ ತರ ಚಿಕ್ಕ ಚಿಕ್ಕ ಮಕ್ಳು ತರ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಕೊಂಡು, ಹೇಳಿಕೆಗಳನ್ನ ಕೊಟ್ಕೊಂಡು ಯಾವ ಕಾಲಘಟ್ಟದಲ್ಲಿ ಇದ್ದೀರಾ ನೀವು? ನಿಮ್ಗೆಲ್ಲ ಅಲೆ ವಯಸ್ಸಾಗ್ಬಿಟ್ಟಿದೆ ಬಿಡಿ ಎಷ್ಟೋ ಜನಕ್ಕೆ. ದಯಮಾಡಿ ವಿರೋಧ ಮಾಡಿ ನರೇಂದ್ರ ಮೋದಿ ಅವ್ರನ್ನ, ಇಲ್ಲಿ ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ನರೇಂದ್ರ ಮೋದಿ ಅವರನ್ನ ವಿರೋಧ ಮಾಡುವಂತಹ ಭರದಲ್ಲಿ ದಯಮಾಡಿ ನಮ್ಮ ಭಾರತೀಯ ಸೇನೆಯನ್ನ ಅವಮಾನಿಸಬೇಡಿ, ವಿರೋಧಿಸಬೇಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.